ಅಪ್ಪ ಹೇಳ್ತಾರೆ, ಗುಂಪು ಮಿಡತೆ, ಸಣ್ಣ ಮಿಡತೆ, ದೊಡ್ಡ ಮಿಡತೆ, ಚೂರಿ ಮಿಡತೆ ಅಂತೂ ನಾನು ನಿಮ್ಮ ಮೇಲೆ ಕಳುಹಿಸಿದ ನನ್ನ ಎಲ್ಲ ದೊಡ್ಡ ದಂಡುಗಳು ತಿಂದು ಬಿಟ್ಟಂತ ವರ್ಷಗಳನ್ನ ನಾನು ಮತ್ತೆ ನಿಮಗೆ ಕಟ್ಟಿ ಕೊಡುತ್ತೇನೆ.
ಕಟ್ಟಿಕೊಡುವೆನು.
ಯಾವುದೆಲ್ಲ ಬ್ಯಾಲೆನ್ಸ್ ಇತ್ತು ಅದೆಲ್ಲ ನಾನು ಬಾಕಿ ಈ ವರ್ಷ ನಾನು ಇತ್ಯರ್ಥ ಮಾಡ್ತೀನಿ ಅಂತ ಹೇಳ್ತಾರೆ.
ಆಮೆನ್.
ಯಾವುದೆಲ್ಲ ಬಾಕಿ ಇತ್ತು, ಮೇ ಬಿ 2 ಇಯರ್ಸಿಂದ 3 ಇಯರ್ಸಿಂದ ಹಣಕಾಸೇ ಆಗ್ಲಿಲ್ವಾ, ಎಲ್ಲ ಲೂಟ್ ಆಗೋಯ್ತಾ, ಇರೋ ಒಡವೆ ಎಲ್ಲ ಗಂಡ ಮಾರ್ಬಿಡ್ನ, ಇರೋ ಒಡವೆ ಎಲ್ಲ ಮಕ್ಕಳು ಅಡ್ಮಿಟ್ ಆಗಬೇಕಾದ್ರೆ ಆಸ್ಪತ್ರೆಲಿಟ್ಟು ಡಿಸ್ಚಾರ್ಜ್ ಮಾಡಿ ಕರ್ಕೊಂಬಂದ್ರ. ಹೌದು, ಸೈತಾನ ಅನಾರೋಗ್ಯ ತಂದ, ಗಂಡನಿಗೆ ನಷ್ಟ ತಂದ, ವ್ಯಾಪಾರದಲ್ಲಿ ಏರುಪೇರಾಗಳಾಯಿತು, ಮನೆ ಖಾಲಿ ಮಾಡೋ ಸ್ಥಿತಿ ಬಂತು, ಮನೆನೇ ಮಾರಿ ಸಣ್ಣ ಒಂದು ಬಾಡಿಗೆ ಮನೆ ಬರಿಗೆ ಪರಿಸ್ಥಿತಿ ಆಯಿತು. ಇದೆಲ್ಲ ನಮಗೆ ಆಗದ ನಷ್ಟಗಳು. ದೊಡ್ಡ ಮಿಡತೆ, ಸಣ್ಣ ಮಿಡತೆ, ಚೂರಿ ಮಿಡತೆ, ಇಂಥ ಮಿಡತೆಗಳು ಅಂದ್ರೆ ಏನು? ಇವೆಲ್ಲ ನಷ್ಟಗಳು. ಮಿಡತೆ ಅಂದ್ರೇನು? ಒಂದು ಮಿಡತೆ ಬಂದ ತಕ್ಷಣ ಏನ್ ಮಾಡುತ್ತೆ? ಗಿಡದ ಮೇಲೆ ಕೂತ್ಕೊಂಡಿದೆ ಪಡ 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 ಎಲೆ ತಿನ್ಬಿಡುತ್ತೆ ನೋಡಿ, ಬೆಳೆನೇ ಹೋಯ್ತವತ್ತು.
ಫಲಗಳೆಲ್ಲ ತಿಂದು
ದೇವ್ರ ನಷ್ಟಗಳನ್ನ ಆ ಸೈತ ನಷ್ಟಗಳನ್ನ ತಂದ್ಬಿಟ್ಟ ನಿಮ್ಮ ಮನೆಯಲ್ಲಿ ಅಪ್ಪಳಿಸ್ಬಿಡ್ತು. ಅನಾರೋಗ್ಯ, ಅಸಮಾಧಾನ, ನಷ್ಟ, ಏರುಪೇರು ವ್ಯಾಪಾರದಲ್ಲಿ ಇದೆಲ್ಲ ಬಂದ್ಬಿಡ್ತು ನಿಮ್ಮ ಲೈಫಲ್ಲಿ. ಅಪ್ಪ ಹೇಳ್ತಾರೆ, ಗುಂಪು ಮಿಡತೆ, ಸಣ್ಣ ಮಿಡತೆ, ದೊಡ್ಡ ಮಿಡತೆ, ಚೂರಿ ಮಿಡತೆ, ನಾನು ನಿಮ್ಮ ಮೇಲೆ ಕಳಿಸಿದ ನನ್ನ ಎಲ್ಲ ದೊಡ್ಡ ದಂಡು ತಿಂದು ಬಿಟ್ಟ ವರ್ಷಗಳನ್ನ ಹೇಳಿ, ಪಕ್ಕದಲ್ಲಿ ಹೇಳಿ, ತಿಂದು ಬಿಟ್ಟಂತ ಎಲ್ಲ ವರ್ಷಗಳನ್ನ ಯೆಹೋವನು ನಮಗೆ ಕಟ್ಟಿ ಕೊಡ್ತೀನಿ ಅಂತ ಹೇಳ್ತಾರೆ.
ತಿಂದು ಬಿಟ್ಟಂತ ಎಲ್ಲಾ ವರ್ಷಗಳನ್ನ ಯೆಹೋವನು ನಮಗೆ ಕಟ್ಟಿಕೊಡುತ್ತಾನೆ.
I pay you back. No need to worry how big problem you are going, how big loss you are going through. ಅದನ್ನೆಲ್ಲ ಮತ್ತೆ ನಾನು ಕಟ್ಕೊಡ್ತೀನಿ ಅಂತ ಹೇಳ್ತಾರೆ.
ಆಮೇನ್.
ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ನೋಡ್ರಿ. ಯಾರು ಹೇಳ್ತಾರೆ? ಅಪ್ಪ ಹೇಳ್ತಾರೆ, ಇದೆಲ್ಲ ಲಾಸ್ ಆಯ್ತಾ? ಲಾಸ್ ಆಯ್ತು ದೇವ್ರೆ, ಹೆದರ್ಬೇಡ, ನಾನಿದ್ದೀನಿ ನಿನ್ನ ಹತ್ರ,
ಆಮೇನ್.
ನಾನಿದ್ದೀನಿ. ದೊಡ್ಡ ಮಿಡತೆ, ಗುಂಪು ಮಿಡತೆ, ಚೂರಿ ಮಿಡತೆ, ಸಣ್ಣ ಮಿಡತೆ, ಎಲ್ಲ ಮಿಡತೆಗಳನ್ನೆಲ್ಲ ಲಾಸ್ ಮಾಡ್ತು. ಯಾವ್ದು ಇದೆಲ್ಲ ಮಿಡತೆಗಳಂದರೆ ವ್ಯಾಪಾರ, ದೊಡ್ಡ ವ್ಯಾಪಾರ, ಹೆಂಡತಿಯಿಂದ ಬಂದ ವ್ಯಾಪಾರ, ಮಾವನಿಂದ ಆದ ನಷ್ಟ, ಇವೆಲ್ಲ ವ್ಯಾಪಾರಗಳು ಲಾಸ್ ಆಯ್ತಾ? ನಾನಿದ್ದೀನಿ. ತಿಂದು ಬಿಟ್ಟಂಥ ವರ್ಷಗಳನ್ನು ನಾನು ಮತ್ತೆ ಕಟ್ಟಿ ಕೊಡ್ತೀನಿ
ಕಟ್ಟಿಕೊಡುವೆನು.
ಕಟ್ಟಿಕೊಡುತ್ತಾನೆ.
ಅಂತ ಹೇಳಿ.
ಆಮೆನ್.
ಈ ವರ್ಷ ಏನು ಗೊತ್ತಾ ಪ್ರತಿಮಾ ಅವರೇ, ಹರೀಶ್ ಅವರೇ, ಅನುಸೂಯಮ್ಮ ಅವರೇ, ಯಶಸ್ವಿ ಅವರೇ, God will repay back you.
Amen.
Amen.
He will never give anything, never keep anything balance.
Amen.
This is the year God is going to fill you with a new barn.
Amen.
ನಿಮ್ಮ ಬಾನ್ಸ್ಗಳನ್ನ ತೊಟ್ಟಿಗಳಲ್ಲಿ ದ್ರಾಕ್ಷಾರಸ ತುಂಬಿ ತುಳುಕಿ, ನಿಮ್ಮ ಹಣಕಾಸುಗಳು ತುಂಬಿ ತುಳುಕಿ, ನಷ್ಟದ ವರ್ಷಗಳು ಮತ್ತೆ ವಾಪಸ್ ಬರುವಾಗೆ,
ಆಮೇನ್. ಆಮೇನ್.
Amen. Hallelujah.
ಮರುಕಳಿಸಿ ವಾಪಸ್ ಬರುವಾಗೆ ಅಪ್ಪ ಈ ವರ್ಷದಲ್ಲಿ ಮಾಡಿಕೊಡ್ತೀನಿ ಅಂತಾರೆ.
Amen. Amen.
ಆಮೇನ್.
ಈ
Hallelujah.
Hallelujah.
ವರ್ಷದಲ್ಲಿ ಏನೆಲ್ಲ ನಷ್ಟ ಆಯ್ತು, ಏನೆಲ್ಲ ನಡೀತು, ಎಲ್ಲವನ್ನ ದೇವರು ಮತ್ತೆ ಕಟ್ಟಿ ನಿಮ್ಮ ಕೈಯಲ್ಲಿ ಕೊಡತಕ್ಕಂಥ ಅದ್ಭುತವಾದ ವರ್ಷವಾಗಿ ದೇವರು ಅದನ್ನ ಮಾಡಿಕೊಡ್ತೀನಿ ಅಂತಾರೆ.
Amen.
ಆಮೇನ್.
Amen.
ಅದ್ಭುತವಾದ ಕಾರ್ಯ.